ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಅಡಿಕೆ ಕ್ಯಾನ್ಸರ್ ಕಾರಕ ಅಂತ ಡಬ್ಲ್ಯೂ ಎಚ್ ಒ ಅಂಗಸಂಸ್ಥೆ ವರದಿ ನೀಡಿದೆ. ಪ್ರತಿ ಬಾರಿ ಕೂಡ ಅಡಿಕೆ ಮೇಲೆ ಈ ರೀತಿ ಆರೋಪಗಳು ಕೇಳಿ ಬರ್ತಾ ಇವೆ. ಈ ಕುರಿತ ಅಪ್ಡೇಟ್ಸ್ ಏನಿದೆ?
ನಂದಿನಿ, ಈ ವಿಷಯ ಶುರುವಾಗಿದ್ದು ಎರಡು ದಶಕಗಳ ಹಿಂದೆ. ಅದೇನು I A R C ಸಂಸ್ಥೆ ಇದೆ, ಅದು ವಿಶ್ವ ಆರೋಗ್ಯ ಸಂಸ್ಥೆ ಒಂದು ಅಂಗಸಂಸ್ಥೆ. ಇದು International Agency for Cancer Research. ಇದು ಸರಿಸುಮಾರು ಎರಡು ದಶಕಗಳ ಹಿಂದೆ ಒಂದು ವರದಿಯನ್ನು ಕೊಡ್ತು. ಅಂದ್ರೆ ಪ್ರತಿ I A R C monograph ಅಂತ ಹೇಳ್ತಾರೆ ಅದನ್ನ. ಪ್ರತಿಯೊಂದು ವಸ್ತುಗಳ ಬಗ್ಗೆ ಒಂದು ಅಧ್ಯಯನ ಮಾಡಿ ಏನಿದೆ ವಸ್ತು, ಇದು ಆರೋಗ್ಯದ ಮೇಲೆ ಏನ್ ಪರಿಣಾಮ ಬೀರುತ್ತೆ ಅಂತ ಹೇಳಿ. ಅದೇ ಸಂದ ಅದೇ ರೀತಿ ಸುಮಾರು ಒಂದು ಇಪ್ಪತ್ತು ವರ್ಷಗಳ ಹಿಂದೆ ಅಡಿಕೆ ಬಗ್ಗೆ ಒಂದು ಮಾನೋಗ್ರಾಫ್ ಅನ್ನ, ಅಂದ್ರೆ ಒಂದು ವರದಿಯನ್ನ ಕೊಡ್ತು. ಆ ವರದಿಲಿ ಹೇಳಿರೋದೇನು ಅಂತಂದ್ರೆ ಅಡಿಕೆ ಸೇವನೆ ಏನಿದೆ ಇದು ಕ್ಯಾನ್ಸರ್ ಬರುತ್ತೆ, ಕ್ಯಾನ್ಸರ್ ಕಾರಕ ಅಂತ ಹೇಳಿ. ಎರಡ್ ಸಾವಿರದ ಮೂರಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಮಾನೋಗ್ರಫಿ ಹೊರಗೆ ಬಂತು. ಆವತ್ತಿಂದನೂ ಸಹ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಪದೇ ಪದೇ ಹೇಳ್ತಾ ಇದೆ ಅಡಿಕೆ ಸೇವನೆ ಆರೋಗ್ಯಕ್ಕೆ ಹಾನಿಕರ ಅಂತ ಹೇಳಿ. ಎರಡ್ ಸಾವಿರದ ಒಂಬತ್ತನೇ ಇಸ್ವಿನಲ್ಲಿ ಸುಮಾರು ಪ್ರಪಂಚದ ಹತ್ತು ದೇಶಗಳ ಮೂವತ್ತು ಜನ ವಿಜ್ಞಾನಿಗಳು ಇದೇ I A R C ನೇತೃತ್ವದಲ್ಲಿ ಸಭೆ ನಡೆಸಿ ಅಡಿಕೆ ತಿನ್ನೋದ್ರಿಂದ ಕ್ಯಾನ್ಸರ್ ಬರುತ್ತೆ ಅಂತ ಹೇಳಿದ್ರು. ಮತ್ತೆ ಇದು ಇದ್ರಲ್ಲಿ ನೋ ಡೌಟ್ ಕ್ಯಾನ್ಸರ್ ಬಂದೇ ಬರುತ್ತೆ, ವೈಜ್ಞಾನಿಕವಾಗಿ ಸಾಬೀತಾಗಿದೆ ಅಂತ ಅಂದ್ರು. ಅದಾದ ನಂತರ ಏನಾಯ್ತು, ಪದೇ ಪದೇ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ನ ಪದೇ ಪದೇ ಎಲ್ಲಾ ವರದಿಗಳಲ್ಲೂ ಬರ್ತಾ ಇದೆ. ಈಗ ರೀಸೆಂಟ್ ಆಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ಆರನೇ ತಾರೀಕು ಅವತ್ತು ಸಹ ಓರಲ್ ಹೆಲ್ತ್ ಬಗ್ಗೆ ಒಂದು ಲೇಖನವನ್ನು ಪ್ರಕಟಿಸಿದೆ. ಆ ಲೇಖನದಲ್ಲಿ ಸ್ಪಷ್ಟವಾಗಿ ಹೇಳಿದೆ, areca oral cancer, tobacco, alcohol and areca nut used are among the leading cause for oral cancer ಅಂತ. ಎರಡ್ ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ಅಕ್ಟೋಬರ್ ತಿಂಗಳು ಕೊಟ್ಟಿರೋದು ಇದು, ಈಗ ಒಂದು ರೀಸೆಂಟ್ ಆಗಿ. ಹೀಗೆ ಪದೇ ಪದೇ ಈ ರೀತಿಯ ವರದಿಗಳನ್ನ ವರ್ಲ್ಡ್ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಹೇಳ್ತಿದೆ. ಮತ್ತು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಈ ಈ ಓರಲ್ ಕ್ಯಾನ್ಸರ್ ಅಂತ ನಾವೇನ್ ಹೇಳ್ತೀವಿ, ಬಾಯಿ ಕ್ಯಾನ್ಸರ್, ಇದು ಪ್ರಪಂಚವನ್ನ ಕಾಡಿಸ್ತಾ ಇರ್ತಕ್ಕಂತ ಕ್ಯಾನ್ಸರ್ಗಳಲ್ಲಿ ಹದಿಮೂರನೇ ಸ್ಥಾನದಲ್ಲಿದೆ ಓರಲ್ ಕ್ಯಾನ್ಸರ್. ಹಾಗಾಗಿ ಇದ್ರ ನಿವಾರಣೆಗೆ ನಾವೆಲ್ಲಾ ರೀತಿಯ ಕ್ರಮ ಕೈ ತಗೋಬೇಕು ಅಂತ ಹೇಳಿ. ಆಮೇಲೆ ಹೊಗೆ ರಹಿತ ತಂಬಾಕು ಏನಿದೆ, ಹೊಗೆ ರಹಿತ ತಂಬಾಕಿನಿಂದ ಕ್ಯಾನ್ಸರ್ ಪೀಡಿತರಾಗ್ತಾ ಇರತಕ್ಕಂಥವ್ರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅಂದ್ರೆ ಹೊಗೆ ರಹಿತ ಅಂದ್ರೆ ಸಿಗರೇಟ್ ಅನ್ನ ಬಿಟ್ಟು, ಸಿಗರೇಟ್ ಹೊಗೆ ಸಹಿತ, ಹೊಗೆ ಸಹಿತ ತಂಬಾಕು ಅದು. ಈ ಹೊಗೆ ಹೊಗೆ ರಹಿತ ತಂಬಾಕು ಅಂತಂದ್ರೆ ಇದೇ ಅರೆಕಾನಟ್, ಟೊಬ್ಯಾಕೊ ಇದನ್ನ ಹೇಳ್ತಾರೆ. ಅದಕ್ಕೆ ಅಡಕೆನು ಸಹ ಸೇರಿಸಿದ್ದಾರೆ. ಆದ್ರೆ ಇಲ್ಲಿ ಭಾರತದಲ್ಲಿ ಇದ್ರ ವಿರುದ್ಧ ಏನು ಪ್ರತಿಭಟನೆಗಳು ಆಗೇ ಇಲ್ವಾ, ಏನು ಪ್ರಯತ್ನಗಳು ಆಗೇ ಇಲ್ವಾ? ಹಾಗೆ ನೋಡಿದ್ರೆ ಭಾರತದಲ್ಲೂ ಸಹ ಇದು ತಪ್ಪು ವರದಿ ಅಂತೇಳಿ ಹೇಳ್ತಕ್ಕಂತ ಪ್ರಯತ್ನಗಳು ನಡೀತಾ ಇದೆ. ಆದ್ರೆ ಇದು ವಿಶ್ವ ಮಟ್ಟದಲ್ಲಿ ಈಗ ಅಡಿಕೆ ಕ್ಯಾನ್ಸರ್ ಕಾರಕ ಅನ್ನುವಂತ ವಾದಕ್ಕೆ ಧ್ವನಿ ಹೆಚ್ಚಾಗ್ತಾ ಇರೋದ್ರಿಂದ ಆತಂಕ ಈಗ ಮಲೆನಾಡಿನ ರೈತರಿಗಾಗಿದೆ.
ಆದ್ರೆ ಇಲ್ಲಿ ಕೆಲವೊಂದು ಲೋಪಗಳಿದೆ. ಈಗ World Health Organisation I R C ಏನ್ ಹೇಳಿದೆ, ಅದು ಹೇಳಿರ್ಬೇಕು ಕ್ಯಾನ್ಸರ್ ಅಂತ ಹೇಳಿ. ಆದ್ರೆ ಆ ಪ್ರಯೋಗ ಮಾಡಿರೋ ರೀತಿನಲ್ಲೇನೆ ಹಲವು ಲೋಪಗಳಿದಾವೆ ಅಂತೇಳಿ ಬಹಳ ವರ್ಷಗಳಿಂದ ಭಾರತದ ವಿಜ್ಞಾನಿಗಳು, ಭಾರತದ ಪರಿಸರ ಪ್ರೇಮಿಗಳು, ಅಡಿಕೆ ಪ್ರೇಮಿಗಳು ಹೇಳ್ತಾನೆ ಇದ್ದಾರೆ. ಅಲ್ಲಿ ಏನು ಅಂದ್ರೆ ಮುಖ್ಯವಾಗಿ ಕ್ಯಾನ್ಸರ್ ಕ್ಯಾನ್ಸರ್ ಕಾರಕ ಅಡಿಕೆ ಅಂತ ಹೇಳ್ಬೇಕಾದ್ರೆ ಅವ್ರು ಪ್ರಯೋಗ ಮಾಡಿರೋದು ಮನುಷ್ಯರ ಮೇಲಲ್ಲ, ಪ್ರಾಣಿಗಳ ಮೇಲೆ, ಇಲಿಗಳ ಮೇಲೆ ಪ್ರಯೋಗ ಮಾಡಿದ್ದಾರೆ. ಆಮೇಲೆ ಯಾವ್ದೋ ಒಬ್ಬ ವ್ಯಕ್ತಿಗೆ ಕ್ಯಾನ್ಸರ್ ಬಂದಿದೆ ಅಂತಂದ್ರೆ ಆತ ಬರೀ ಅಡಿಕೆ ಸೇವನೆ ಮಾಡ್ತಾ ಇದ್ನ, ಅವನ ಲೈಫ್ ಸ್ಟೈಲ್ ಹೇಗಿತ್ತು, ಆತ ಧೂಮಪಾನ ಮಾಡ್ತಾ ಇದ್ದಿಲ್ವಾ, ಅಥವಾ ಅವನಿಗೆ ಆಲ್ಕೋಹಾಲಿಕ್ ಅಲ್ವಾ ಅವನು, ಅಥವಾ ಬೇರೆ ಯಾವ್ದೇ ಕಾರಣಕ್ಕೆ ಕ್ಯಾನ್ಸರ್ ಬಂದಿರ್ಬೋದಾ, ಈ ತರದನ್ನ ನೋಡಿಲ್ಲ ಅಂತ ಹೇಳಿ. ಆಮೇಲೆ ಭಾರತದಲ್ಲೂ ಸಹ ಮೈಸೂರಿನಲ್ಲಿ ಇರ್ತಕ್ಕಂಥ ಕೇಂದ್ರ ಆಹಾರ ತಂತ್ರಜ್ಞಾನ ಸಂಶೋಧನಾ ಸಂಸ್ಥೆ ಒಂದು ವರದಿ ಕೊಟ್ಟಿದೆ. ಅದು ಈ ಹಿಂದೆ ಕಾಗೋಡು ತಿಮ್ಮಪ್ಪ ಅವರು ಆರೋಗ್ಯ ಸಚಿವರಾಗಿದ್ದಾಗ ಬಂದಂತ ವರದಿ ಅದು. ಆ ವರದಿ ಸ್ಪಷ್ಟವಾಗಿ ಹೇಳಿದೆ ಕ್ಯಾನ್ಸರ್ ಆರೋಗ್ಯಕ್ಕೆ ಹಾನಿಕರ ಅಲ್ಲ ಅಂತೇಳಿ, ಕ್ಯಾನ್ಸರ್ ಕಾರಕ ಅಲ್ಲ ಅಂತ ಹೇಳಿ. ಆದ್ರೂ ಸಹ ಈ ಕೇಂದ್ರ ಸರ್ಕಾರ ಏನ್ ಎರಡ್ ಸಾವಿರದ ಒಂಬತ್ತನೇ ಇಸ್ವಿಲಿ ಅಡಕೆ ಆರೋಗ್ಯಕ್ಕೆ ಹಾನಿಕರ ಅಂತ ಹೇಳಿ ಆ ಇದ್ರ ಮೇಲೆ ಮುದ್ರಣ ಮಾಡ್ಬೇಕು ಅಂತ ಹೇಳಿದ್ರೆ ಅದನ್ನ ವಾಪಸ್ ತಗೊಂಡಿಲ್ಲ ಅಡಿಕೆ ಚೀಟಿಗಳ ಮೇಲೆ. ಗುಟ್ಕಾ ಬಗ್ಗೆ ಇಲ್ಲ, ಗುಟ್ಕಾ ಬಗ್ಗೆ ಬೆಳೆಗ ಬೆಳೆಗಾರರ ಆಕ್ಷೇಪಣೆ ಏನಿಲ್ಲ, ಗುಟ್ಕಾ ಕ್ಯಾನ್ಸರ್ ಕಾರಕ, ಅದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. ಆದ್ರೆ ಗುಟ್ಕಾವನ್ನ ಸೇರಿಸಿ ಅಡಿಕೆ ಸೇವನೆ ಮಾಡ್ತಾರಲ್ಲ, ಅದು ಕ್ಯಾನ್ಸರ್ ಕಾರಕ ಆಗ್ತಿತ್ತು. ಹಾಗಾಗಿ ಸುಪ್ರೀಂ ಕೋರ್ಟ್ ಆದೇಶದ ಕಾರಣಕ್ಕಾಗಿ ಗುಟ್ಕಾ ಮತ್ತೆ ಗುಟ್ಕಾವನ್ನ ಅಡಿಕೆ ಜೊತೆಗೆ ಮಿಕ್ಸ್ ಮಾಡಬಾರ್ದು ಅಂತ ಒಂದು ಸುಪ್ರೀಂ ಕೋರ್ಟ್ ಆದೇಶ ಕೊಡ್ತು. ಅದರಂತೆ ಈಗ ಈ ಗುಟ್ಕಾ ಬೇರೆ ಅಡಿಕೆ ಬೇರೆ ಪ್ಯಾಕೆಟ್ ಬರುತ್ತೆ, ಜನಕ್ಕೆ ಇನ್ನೂ ಸುಲಭ ಆಯ್ತು, ಅಡಿಕೆ ಮತ್ತೆ ಗುಟ್ಕಾನ ಎರಡು ಮಿಕ್ಸ್ ಮಾಡಿ ಬಾಯೊಳಗೆ ಹಾಕತ್ತಾರೆ. ಹಾಗಾಗಿ ಆದ್ರೆ ಅಡಿಕೆ ಜೊತೆ ಮಿಕ್ಸ್ ಮಾಡಬಾರ್ದು ಅಂತ ಇದೆ. ಆದ್ರೆ ಅಡಿಕೆ ಪ್ರತ್ಯೇಕವಾಗಿ ಕ್ಯಾನ್ಸರ್ ಕಾರಕನ ಆದ್ರೆ ಇಂಡಿಯಾದ ಜನ ಒಪ್ತಾ ಇಲ್ಲ ಅಂತ ಸಾಂಪ್ರದಾಯಿಕವಾಗಿ ಹಲವು ವರ್ಷಗಳಿಂದ ಅಡಿಕೆ ಸೇವನೆ ಮಾಡ್ತಾ ಬರ್ತಾ ಇದೀವಿ. ನಮ್ಮ ಇಂಡಿಯಾದಲ್ಲಿ ಇದು ಓರಲ್ ಕ್ಯಾನ್ಸರ್ ಅನ್ನೋದು ತುಂಬಾ ಏನ್ ಜಾಸ್ತಿ ಇಲ್ಲ, ಮತ್ತೆ ಓರಲ್ ಕ್ಯಾನ್ಸರ್ಗೆ ಅಡಿಕೆನೇ ಕಾರಣ ಅಂತ ಹೇಳೋಕೆ ಸಾಕ್ಷಿಗಳಿಲ್ಲ ಅಂತ. ಆದ್ರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಹೇಳ್ತಾ ಇದೆ, ಹಲವು ದೇಶಗಳು ಅಧ್ಯಯನ ಮಾಡಿ ಹೇಳ್ತಾ ಇದ್ದಾವೆ ಅಡಿಕೆ ಕ್ಯಾನ್ಸರ್ ಕಾರಕ ಅಂತ ಹೇಳಿ. ಹಾಗಾಗಿ ಮಲೆನಾಡಿನ ರೈತರಲ್ಲಿ ಇದೊಂದು ಆತಂಕ ಮನೆ ಮಾಡಿದೆ. ಇದನ್ನ ನಿವಾರಣೆ ಮಾಡೋದು ಅಷ್ಟು ಸುಲಭ ಅಲ್ಲ. ಇದಕ್ಕೆ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಲಾಬಿ ಆಗ್ಬೇಕಾಗತ್ತೆ. ಲಾಬಿ ಅಂತಂದ್ರೆ ಲಾಬಿ ಮಾಡೋದು ಅಂತಲ್ಲ, ನಿಜವಾದ ವೈಜ್ಞಾನಿಕವಾದ ಸಂಶೋಧನೆಗಳನ್ನ ಮಾಡಿ ಅದು ಬೇರೆ ದೇಶಗಳಲ್ಲಿ, ನಮ್ಮ ದೇಶಗಳಲ್ಲಿ ಎಲ್ಲಾ ಕಡೆ ಪ್ರಚಾರ ಆಗುವಂತೆ ಆಗ್ಬೇಕು. ಈಗ ಮೈಸೂರಿನಲ್ಲಿ ಹೇಗೆ ಒಂದು ಸಂಸ್ಥೆ, ಆಹಾರ ಸಂಸ್ಥೆ ಹೇಳ್ತೋ ಆ ರೀತಿಯಾದಂತ ವಿವರಗಳು, ಸಂಶೋಧನೆ ವಿವರಗಳು ಎಲ್ಲಾ ಕಡೆ ಬರ್ಬೇಕು, ಅದು ಎಲ್ಲಾ ಕಡೆ ಗೊತ್ತಾಗ್ಬೇಕು ಜನಕ್ಕೆ. ಅಂದ್ರೆ ಒಂದು ವೈಜ್ಞಾನಿಕವಾದ ಒಂದು ಸಂಶೋಧನೆ ಆಗ್ಬೇಕು. ಆದ್ರೆ ಅದು ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಅಡಿಕೆ ಮೇಲೆ ತೂಗುಕತ್ತಿ ಇವಾಗ್ಲೂ ಇದೆ. ಅಡಕೆ ಸೇವನೆ ಆರೋಗ್ಯಕ್ಕೆ ಹಾನಿಕರ, ಸಿಗರೇಟ್ ಸೇವನೆ ಆರೋಗ್ಯಕ್ಕೆ ಹಾನಿಕರ ಅಂತ ಸಿಗರೇಟ್ ಪ್ಯಾಕ್ ಮೇಲೆ ಹೇಗೆ ಮುದ್ರಣ ಮಾಡ್ತಾರೋ ಹಾಗೆ ಅಡಕೆ ಸೇವನೆ ಆರೋಗ್ಯಕ್ಕೆ ಹಾನಿಕರ ಅಂತ ಮುದ್ರಣ ಮಾಡ್ಬೇಕು ಅನ್ನುವಂತ ಆ ತೂಗುಗತ್ತಿ ಇನ್ನು ಇದ್ದೇ ಇದೆ. ಅದು ಇದರ ನಿವಾರಣೆಗೆ, ಇದನ್ನ ದೂರ ಮಾಡ್ಲಿಕ್ಕೆ ಅತ್ಯಂತ ವೈಜ್ಞಾನಿಕವಾದ ಸಂಶೋಧನೆಗಳಾಗಬೇಕು ಮತ್ತೆ ಅದು ಅದರ ಪ್ರಚಾರವೂ ಆಗ್ಬೇಕಾಗಿದೆ ನಂದಿನಿ.
ಇನ್ನು ಮಲೆನಾಡಿನ ಜಿಲ್ಲೆಗಳಲ್ಲಿ ಅಡಿಕೆ ಪ್ರಮುಖ ವಾಣಿಜ್ಯ ಬೆಲೆಯಾಗಿದೆ. ಇದರಿಂದ ಬೆಲೆ ಕುಸಿತದ ಆತಂಕ ಎದುರಾಗಿದೆ ಅಲ್ವಾ?
ಖಂಡಿತವಾಗ್ಲೂ ಯಾವಾಗ ಯಾವಾಗ ಈ ರೀತಿಯಾದಂತ ಒಂದು ವರದಿ ಡಬ್ಲ್ಯೂ ಎಚ್ ಒ ಇಂದ ಬರುತ್ತೆ, ಡಬ್ಲ್ಯೂ ಎಚ್ ಒ ಇಂದ ಪದೇ ಪದೇ ಬರುತ್ತೆ, ಐದು ವರ್ಷಕ್ಕೊಂದ್ಸರಿ ಅದು ಗ್ಯಾರಂಟಿ ಪಕ್ಕ ಬರುತ್ತೆ. ಇಡೀ ಭಾರತದಲ್ಲಿ ಅಥವಾ ಇಡೀ ಪ್ರಪಂಚದಲ್ಲಿ ಆ ಸರ್ವೆ ಏನಿದೆ, the Lancet oncology ಅನ್ನೋ ಜರ್ನಲ್ ಅಲ್ಲಿ ಇದು ಬಂದಿರೋದೀಗ ಈ ವಿಶ್ವ ಕ್ಯಾನ್ಸರ್ ವರದಿ ಅಂತೇಳಿದೆ, ಐದು ವರ್ಷಕ್ಕೊಂದ್ಸರಿ ಬರುತ್ತೆ. ಆದ್ರೆ ಇದ್ರ ಜೊತೆಗೆ ಬರೀ ವರದಿ ಅಷ್ಟೇ ಅಲ್ಲ, ಇನ್ನ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಇಂದ ಪದೇ ಪದೇ ಲೇಖನಗಳು ಸಹ ಪ್ರಕಟ ಆಗುತ್ತೆ. ಆ ಪ್ರಕಟವಾಗಿರ್ತಕ್ಕಂಥ ಲೇಖನಗಳು, ಸಂಶೋಧನಾ ಲೇಖನಗಳು, ಅದರಲ್ಲೂ ಸಹ ಅರೇಕಾ ಬಗ್ಗೆ ಪದೇ ಪದೇ ಪ್ರಸ್ತಾಪ ಬರ್ತಾನೆ ಇದೆ. ಹಾಗಾಗಿ ಮಲೆನಾಡಿನ ರೈತರಲ್ಲಿ ಒಂದು ಬೆಲೆ ಏರಿಕೆ ಇಳಿಕೆ ಏನಿದೆ, ಇದನ್ನ ಮಾರುಕಟ್ಟೆಯ ದಲ್ಲಾಳಿಗಳು ಈ ತರದ ಲೇಖನಗಳು ಬಂದಾಗ, ಈ ತರದ ವರದಿಗಳು ಬಂದಾಗ ಇದನ್ನ ದೊಡ್ಡ ಪ್ರಾಪಗಂಡ ಮಾಡಿ ಬೆಲೆಯನ್ನ ಇಳಿಸುವಂತ ಕೆಲಸವನ್ನ ಮಾಡಿ ಅಡಿಕೆಯನ್ನ ಸ್ಟಾಕ್ ಮಾಡಿ ಮತ್ತೆ ಬೆಲೆ ಹೆಚ್ಚಾದಾಗ ಅದನ್ನು ಮಾರುಕಟ್ಟೆ ಬಿಡ್ತಕ್ಕಂತ ಆಟವನ್ನು ಸಹ ಆಡ್ತಾ ಇದ್ದಾರೆ. ಎಷ್ಟೋ ದಲ್ಲಾಳಿಗಳು shivamogga ಆಗಿರ್ಬೋದು, ಸಿರ್ಸಿ ಆಗಿರ್ಬೋದು, ಈ ತರದ ಮಾರುಕಟ್ಟೆಗಳಲ್ಲಿ ಈ ತರದ ಕೆಲಸವನ್ನ, ಈ ತರದ ವರದಿಗಳನ್ನ ತಮ್ಮ ಮಾರುಕಟ್ಟೆಯ ದುರುದ್ದೇಶಕ್ಕೆ ಬಳಸ್ಕೊಳ್ತಾ ಇರೋದನ್ನು ಸಹ ನಾವು ಬಹಳ ವರ್ಷಗಳಿಂದ ನೋಡ್ತಾ ಇದ್ವಿ. ಮತ್ತೆ ಇನ್ನೊಂದು ಅಡಿಕೆ ಬೆಲೆ ಏರಿಳಿತ, ಇದು ಬಹಳ ವರ್ಷಗಳಿಂದ ಅಡಿಕೆ ಮಾರುಕಟ್ಟೆಯನ್ನ ಕಾಡ್ತಾನೆ ಇದೆ. ಆದ್ರೆ ಇನ್ನೊಂದು ಮಲೆನಾಡಿನ ಅಡಿಕೆ ಬೆಳೆಗಾರರ ಆತಂಕ ಅಂತಂದ್ರೆ ಎಲ್ಲಾ ರೀತಿಯಲ್ಲೂ ಅಡಿಕೆ ಬಳಸ್ತಾ ಬಳಸ್ತಾ ಇದ್ದಾರೆ. ಅಂದ್ರೆ ಒಂದು ಯಾವುದೇ ಒಂದು ಶುಭ ಕಾರ್ಯ ಅಂತಂದ್ರೆ ಒಂದು ಎಲೆ ಅಡಿಕೆ ಇಡದೇನೆ ಯಾವುದೂ ಸಹ ಮುಂದೆ ಇದು ಬರೀ ಒಂದು ವಾಣಿಜ್ಯ ಬೆಳೆ ಮಾತ್ರ ಅಲ್ಲ, ಇದು ಒಂದು ಎಮೋಷನಲಿ ಮಲೆನಾಡಿನ ಜನತೆಗೆ ಮತ್ತೆ ಕನ್ನಡ ನಾಡಿನ ಜನತೆಗೆ ಮತ್ತು ಭಾರತದ ಜನತೆಗೆ ತುಂಬಾ ಹತ್ರ ಇರ್ತಕ್ಕಂಥ ಒಂದು ಬೆಳೆ ಇದು. ಕೇವಲ ಒಂದು ಮಾರುಕಟ್ಟೆ ಮೌಲ್ಯ ಅದು ಮಾತ್ರ ಅಲ್ಲ. ಆದ್ರೆ ಇಲ್ಲಿ ಏನಾಗಕ ಏನಾಗಿದೆ ಅಂದ್ರೆ, ಈಗ ಆ ಚೀನಾದಲ್ಲಿ ಇವರು ಮುಂದಿನ ವರ್ಷ ಇನ್ನೊಂದು ಸ್ವಲ್ಪ ದಿನ ವರ್ಷಗಳಲ್ಲೇನೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ನ ದೊಡ್ಡ ಒಂದು ಸಮಾವೇಶ ನಡೀತಾ ಇತ್ತು, ಸಿದ್ಧತೆ ನಡೀತಾ ಇದೆ. ಚೀನಾ ಈಗ ಏನ್ ಮಾಡಿದೆ, ಅಡಕೆಯ ಪರ್ಯಾಯ ಬೆಳೆಗಳನ್ನ ಉತ್ತೇಜನ ಮಾಡ್ತಾ ಇದೆ. ನಿಜವಾಗ್ಲೂ ಇದು ಮಾರುಕಟ್ಟೆಗೆ ಸಕ್ಸಸ್ಫುಲ್ ಆಗ್ಬೇಕು, ಮಾರುಕಟ್ಟೆಯಲ್ಲೂ ಅಂತಂದ್ರೆ ಅಡಿಕೆಯ ಪರ್ಯಾಯ ಬೆಳೆಗಳ ಬಗ್ಗೆ ಒಂದು ವ್ಯಾಪಕವಾದ ಆಂದೋಲನ ಆಗ್ಬೇಕು. ಅಡಿಕೆಯನ್ನ ಬರೀ ತಿನ್ನೋದಕ್ಕೆ ಮಾತ್ರ ಅಲ್ಲದೆ ಇನ್ನು ಯಾವ್ದ್ಯಾವ್ದಕ್ಕೆ ಬಳಸ್ಬೋದು ಅಂತೇಳಿ, ಅಡಿಕೆಯಿಂದ ಆ ಚೊಗುರು ಏನಿದೆ ಅದರಿಂದ ಬಣ್ಣವನ್ನ ಮಾಡ್ಬೋದು, ಅಡಿಕೆಯಿಂದ ಟೀ ಮಾಡ್ಬೋದು, ಕಾಫಿ ಮಾಡ್ಬೋದು, ಪೇಂಟ್ ಗಳನ್ನ ಮಾಡ್ಬೋದು, ಬಟ್ಟೆ ಮಾಡ್ಬೋದು, ಆಮೇಲೆ ಲೆದರ್ ರೀತಿನಲ್ಲಿ ಅಡಿಕೆಯನ್ನ ಬಳಸ್ಬೋದು. ಹೀಗೆ ಬಹಳಷ್ಟು ಉಪ ಉತ್ಪನ್ನಗಳಿಗೆ ಸಾಧ್ಯತೆ ಇದೆ ಅಡಿಕೆದು. ಅಂತ ಉಪ ಉತ್ಪನ್ನಗಳಿಗೆ ಪ್ರೋತ್ಸಾಹ ಕೊಡ್ತಕ್ಕಂತ ಕೆಲಸವನ್ನ ಸರ್ಕಾರ ಮಾಡ್ಬೇಕು. ಸೇವನೆ ಬಹಳ ಅತ್ಯಲ್ಪ ಸೇವನೆ ಮಾಡೋದಂದ್ರೆ ಗುಟ್ಕಾ ಜೊತೆಗೆ ಸೇವನೆ ಮಾಡ್ತಾರೆ ಬಿಟ್ರೆ ಇನ್ನು ಉಳಿದವರು ಅಡಿಕೆ ಎಲೆ ಅಡಿಕೆ ಸುಮ್ಮನೆ ದಿನಕ್ಕೆ ಒಂದ್ಸರಿ ಹಾಕೋದು ಬೇಡ, ಬಹಳ ಹಾಕ್ತಾರೆ ಅಂದ್ರೆ ಹತ್ತು ಸರಿ ಆಗೋದು. ಅನ್ನ ತಿಂದಂಗೆ ಅಡಿಕೆ ತಿನ್ನಕ್ ಆಗಲ್ಲ ಯಾರು. ಹಾಗಾಗಿ ಅಡಿಕೆಯ ಪರ್ಯಾಯ ಉತ್ಪನ್ನಗಳ ಬಗ್ಗೆ ಸರ್ಕಾರ ಒತ್ತು ಕೊಟ್ರೆ ಅಡಿಕೆಯ ಬೆಲೆ ಸ್ಥಿರತೆ ಇರುತ್ತೆ. ಇಂಥ ಕೆಲಸಗಳನ್ನ ಸರ್ಕಾರ ಮಾಡಬೇಕು. ಆದ್ರೆ ಅಡಿಕೆಯ ಪರ್ಯಾಯ ಬಳಕೆಯ ಬಗ್ಗೆ ಆ ಸಂಶೋಧನಾ ಕೇಂದ್ರಗಳು, ಯೂನಿವರ್ಸಿಟಿಗಳು, ಸರ್ಕಾರಗಳು ಅತ್ಯಂತ ಕಡಿಮೆ ಗಮನ ಕೊಟ್ಟಿವೆ ಅನ್ನೋದೇ ಎಲ್ಲರ ಆಕ್ಷೇಪ ಆಗಿದೆ. ಹಾಗಾಗಿ ಮಾರುಕಟ್ಟೆಯ ಸ್ಥಿರತೆ ಒಂದು ಬರಬೇಕು. ಈ ತರದ ವರದಿಯನ್ನ ಬಳಸ್ಕೊಂಡು ಮಾರುಕಟ್ಟೆಯಲ್ಲಿ ಏರಿಳಿತ ಆಗೇ ಆಗುತ್ತೆ. ಅಂತ ಸಂದರ್ಭದಲ್ಲಿ ಸರ್ಕಾರ ನೈತಿಕವಾಗಿ ರೈತರ ಜೊತೆ ನಿಲ್ಬೇಕು, ಮಾರುಕಟ್ಟೆ ಸ್ಥಿರತೆಯನ್ನ ಕಾಪಾಡಬೇಕು, ಆವರ್ತ ನಿಧಿಯನ್ನ ಇದಕ್ಕಾಗಿ ಬಳಸ್ಕೋಬೇಕು ಅನ್ನುವಂತ ಒಂದು ಒತ್ತಾಯ, ಮತ್ತೆ ಅಡಿಕೆಯ ಪರ್ಯಾಯ ಬಳಕೆಯನ್ನ ಜಾಸ್ತಿ ಮಾಡಬೇಕು ಅನ್ನೋ ಒತ್ತಾಯವನ್ನ ನಿರಂತರ ಮಾಡ್ತಾ ಇದ್ದಾರೆ. ಸರ್ಕಾರ ಯಾವಾಗ ಕಣ್ಬಿಡುತ್ತೆ ನೋಡ್ಬೇಕಾಗಿದೆ ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.